ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
ಹಾ, ನಾನ್ ಬಂದಾಯ್ತಲ್ಲ, ನಾನ್ ಬಂದ್ ನಿಂತ ಮೇಲೆ ನೀವೇನ್ ಬನ್ನಿ ಅಂತ ಕರೆಯೋದು? ನೀವು ಬನ್ನಿ ಅಂತ ಕರೀದೇವ್ರು ನಾನು ಬರೋದಿಲ್ವಾ? ಅಥವಾ ನೀವು ಕರೆದ್ರಿ ಅನ್ಬಿಟ್ಟು ನಾನು ಬರ್ದೇ ಇರ್ತೀನ?
ಯಾವ ಥರ ಬದಲಾಗ್ಬೋದು?
ಈಗ ನಾನು ಆಗಿದ್ದೀನಲ್ಲ ಸರ್.
ಅದಲ್ಲ ಸರ್, ಬದಲಾಗಂದ್ರೆ ಈಗ ನಾ ಮೀಡಿಯಂ ಕ್ಲಾಸ್ ಜನ ಏನಿದ್ದಾರೆ ಅವ್ರವ್ರ ಕಮಿಟ್ಮೆಂಟಲ್ಲಿ ಓಡ್ತಾ ಇರ್ತಾರೆ. ಅವ್ರು ಯಾರು ಕೇಳೋ ಮನಸ್ಥಿತಿಲಿ ಯಾರೂ ಇಲ್ಲ. ಅವ್ರಿಗೇನಂದರೆ ಮಕ್ಕಳು ಫೀಸ್ ಅಂತೆ, ಅವ್ರದ್ದು ಅದೇ ಕಮಿಟ್ಮೆಂಟ್ ಇದ್ದಾಗ ಚೇಂಜ್ ಹೆಂಗೆ ಆಗ್ತದೆ? ನೀವು ಹೇಳೋ ವಸ್ತು ಚೆನ್ನಾಗಿದೆ, ಬಟ್ ಅದು ರೀಚ್ ಆಗಲ್ಲ. ಯಾಕಂದರೆ because of ಜನ
ಜನ ಚೇಂಜ್ ಆಗೋದು ಹೆಂಗಂದ್ರೆ ಮನೆಗೆ ಯಾವನಾರು ಕುಕ್ಕರ್ ಕೊಡಕ್ಕೆ ಬಂದಾಗ ಉಗಿದು ಆಚೆ ಹಾಕ್ಬೇಕು.
ಅಲ್ಲ, ಅದಕ್ಕೆ ಹೇಳ್ತಾ ಇರೋದು ನಾವು ಒಂದು ಈಗ ನಮಗೆ ನಮ್ಮ
ಅದೇ ಬದಲಾವಣೆ ಅಂದ್ರೆ ಅದೇ ಅಲ್ವಾ?
ನೋಡಿ ಎಷ್ಟು ಸಿಂಪಲಾಗಿ ಹೇಳ್ಬಿಟ್ರು.
ರಾಜ್ಯದಲ್ಲಿ ಈಗ ಎರಡು ಎರಡು
ಅಲ್ಲಲ್ಲ ಕೇಳಿ ಒಂದು ನಿಮಿಷ, ಎಷ್ಟು ಸಿಂಪಲಾಗಿ ಹೇಳಿದ್ರು ಅವರು. ಕುಕ್ಕರ್ ಕೊಡೋಕೆ ಬಂದರೆ ಬೈದು ಕಳಿಸ್ಬಿಟ್ಟು
ಕಳಿಸ್ತಿದ್ದಾರೆ ಈಗ, ಅಲ್ಲಿ ಆಗಿದೆ, ಸುಮಾರಾಗಿದೆ ಈಗ.
ಹಾಂ,
ಆಮೇಲೆ ಕೇಳಿ ಒಂದು ನಿಮಿಷ, ಆಮೇಲೆ
ಹಾಂ,
ನಾನು ನಿಮ್ಮ ಜಾತಿಯವನು ನನಗೆ ಓಟ್ ಹಾಕಿ ಅಂತ ಬಂದರೆ ಉಗಿದು ಕಳಿಸ್ಬೇಕು.
ಅದನ್ನೇ ಅದನ್ನೇ ಅದು ಈಗ
ಏ ಹೋಗಯ್ಯ, ನಾನು ನನ್ನ ಜಾತಿಯವರು ನನ್ನ ಮಕ್ಳು ಕೊಡ್ಕೊತೀನಿ, ನನ್ನ ಮನೇಲಿ ನನ್ನ ಜಾತಿ ಪಾಡಿಸ್ತೀನಿ, ನನ್ಗೆ ಯಾಕೆ ಎಲೆಕ್ಷನ್ಗೆ ಯಾಕೆ ಜಾತಿ ತರ್ತೀಯ ಅಂದ್ಬಿಟ್ರೆ
ಎಲೆಕ್ಷನ್ಗೆ ಯಾಕೆ ಜಾತಿ ಅನ್ಬೇಕು?
ಈಗ ಯಾವ ಪಾರ್ಟಿಯವ್ರು ಏನು ಕೊಡ್ತಾರೆ ನೋಡ್ಬೇಕು ಫಸ್ಟು.
ಆಯಿತು.
ಈಗೇನೀಗ ಇವಾಗ JDS example ಏನು ಕೊಡ್ತಿದೆ? ಎಜುಕೇಷನ್ ಕೊಡ್ತಿದೆ ಮತ್ತು ಶಿಕ್ಷಣ ಇದು ಆರೋಗ್ಯ ಕೊಡ್ತಿದೆ. ಅವೆರಡು ಕೊಟ್ಬೇಕಾದ್ರೆ ಜನ ಫ್ರೀ ಆಗ್ತಾರೆ. ಅದನ್ನು ತಗೊಂಡು ಅದನ್ನು ಓಟ್ ಹಾಕೋಕೆ ಯಾಕೆ ಆಗ್ತಾ ಇಲ್ಲ? ಅದರ ಬದಲಾವಣೆ ಆಗ್ತಿಕೊಳ್ತಾ ಇಲ್ಲ.
ಏನೇನು ಶಿಕ್ಷಣ
ಆರೋಗ್ಯ ಎರಡು
ಆರೋಗ್ಯ
ಕೊಟ್ಟಿದ್ದಾರಾ ಫ್ರೀಯಾಗಿ?
ಹೌದು ಹೌದು,
ಅಲ್ಲಲ್ಲ, ಈ ಸಲ
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ಪಂಚರತ್ನ ಯಾತ್ರೆಯಲ್ಲಿ ಪ್ರಾಮಿಸ್ ಅದು.
ಪಂಚರತ್ನ ಇದೆ, ಅದಿದೆ ಬೇಸಿಕ್ ಇದನ್ನೇ ಅದಿದೆ ಅದಿದೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಪ್ರಾಮಿಸ್ ಅದು. ಪಂಚರತ್ನ ಯಾತ್ರೆಯಲ್ಲಿ ನಾವು ಅಧಿಕಾರಕ್ಕೆ ಬಂದರೆ ಕೊಡ್ತೀವಿ ಅಂತ.
ಎಂಥ ಕಾನ್ಸೆಪ್ಟ್ ಅದು ಗೊತ್ತಾ? ಅದು ನಿಮ್ಮಂಥ ಅಂದರೆ ನಿಮ್ಮ ತಿಳುವಳಿಕೆ ಇರುವಂಥವ್ರು ಅದನ್ನು ಯಾಕೆ ನಾವು ಇದನ್ನು ಮಾಡ್ತಾ ಇಲ್ಲ?
ಹಾಂ, ಅಲ್ಲ ಫ್ರೀಯಾಗಿ ಕೊಡ್ತೀನಿ ಅಂತ ಹೇಳ್ಬೇಡಿ.
ಫ್ರೀಯಾಗಿ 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 ಕೊಡ್ತಾರೆ, ಅದು ಫ್ರೀಯಾಗಿ ಕೊಡ್ತಿದ್ದಾರೆ, ಫ್ರೀಯಾಗಿ ಕೊಡ್ತಿದ್ದಾರೆ, ಫ್ರೀಯಾಗಿ, free free
ಅಲ್ಲಲ್ಲ, ಫ್ರೀಗೆ ಏನು ಕೊಡಲ್ಲ ಸರ್, ಏನು ನೀವ್ಯಾಕೆ ಫ್ರೀ ಕೊಡ್ತೀರಿ?
Hats up to you sir, hats up to you.
ಅಲ್ಲಲ್ಲ ಹೇಳಿ
free.
ಒಂದು ನಿಮಿಷ, ಒಂದು ನಿಮಿಷ.
ಒಂದು ನಿಮಿಷ
ಅದೊಂದು ನಿನ್ನೆ ನಾನೊಂದು ಕತೆ ಓದ್ತಾ ಇದ್ದೆ. ಒಂದು ತೋಳ ಹೇಳ್ತಂತೆ ಎಲ್ಲ ಕುರಿಗಳಿಗೂ, ನಾನು ನನ್ನನ್ನು ಚುನಾವಣೆಯಲ್ಲಿ ಗೆಲ್ಸಿದ್ರೆ ಎಲ್ರಿಗೂ ಕಂಬಳಿ ಕೊಡ್ತೀನಿ ಅಂತ.
ಅಲ್ಲ, ಅವ್ರು ಹೇಳಿದ್ ಮಾಡಿದಾರಲ್ಲ ಸರ್, ಅವ್ರು ಹೇಳಿದ್ ಮಾಡಿದಾರಲ್ಲ 14
ಅದು ಗೆದ್ದ ಮೇಲೆ ಕೊಡ್ತಂತೆ ಕಂಬಳಿ. ಅಲ್ಲ, ಗೆದ್ದ ಮೇಲೆ
ಕೇಳಿ
ತಿಂಗಳಲ್ಲಿ 26
ಕಂಬಳಿ
ಸರ್,
ಲಕ್ಷ ಕೋಟಿ ಮನ್ನಾ
ಕೊಡ್ತಂತೆ.
ಒಂದು ನಿಮಿಷ
ಮಾಡಿದಾರಲ್ಲ,
ಹಾಂ, ಅವ್ರು ಹೇಳೋದು ಯಾವುದನ್ನು ಫ್ರೀ ಅಂತ ಇರೋದಿಲ್ಲ ಅಂತ.
ಸರ್. ಒಂದು ಸರ್ ಇದೊಂದು ಮಾತು ಹೇಳ್ತೀನಿ, ಒಂದು ಜೋಕ್ ಇದೆ ಸರ್, ದಯವಿಟ್ಟು ಅನ್ಯತಾ ಭಾವಿಸ್ಬೇಡಿ, ಒಂದು ತಮಾಷೆಗೆ, ಯಾಕಂದರೆ ಎಲ್ಲ ಸೀರಿಯಸ್ ಆಗಿ ನೋಡ್ತೀಯಾರ ಅದಕ್ಕೋಸ್ಕರ.
ಫ್ರೀ ಇದೆ ಸರ್ ಅದು. ಇಲ್ಲಿ ಇರಲಿ ಇರಲಿ ಸರ್, ಅದೇನಿಲ್ಲ, ಇಲ್ಲ ಇಲ್ಲ ಇರಲಿ.
ಇಬ್ಬರು ಬಂದ್ರಂತೆ, ಒಂದು ಇದೇ ಥರ ಒಂದಷ್ಟು ಜನ ಒಂದು ಪ್ಲೈನಲ್ಲಿ ಟ್ರಾವೆಲ್ ಮಾಡಬೇಕು ನೀವೆಲ್ಲ.
ಹಾಂ, ಹೌದು,
ನಾನೊಬ್ಬ ಬಂದೆ, ಇವರೊಬ್ಬರು ಬಂದರು, ಓಕೆನಾ? ನಾನು ಬಂದು ನೋಡಿ, ನಾನು ಈ ಪ್ಲೈನ್ ಪೈಲಟ್ಟು, ನಾನು ಈ ಥರ ಎಲ್ಲ ಕ್ವಾಲಿಫಿಕೇಷನ್ ಇದೆ, ನಾನು ಇಷ್ಟು ಮೈಲ್ಸ್ ಓಡಿಸಿದ್ದೀನಿ ಪ್ಲೈನ್ನ, ನಾನು ಇಂಟರ್ನ್ಯಾಷನಲ್ ಫ್ಲೈ ಮಾಡಿದ್ದೀನಿ, ನನ್ನ ಜೊತೆ ಬರ್ತೀರಾ ಅಂತ. ಅಜಿತ್ ಅವ್ರು ಬಂದ್ರಂತೆ, ನಿಮ್ಮನ್ನೆಲ್ಲ ನಾನು ಹಾರಿಸ್ತೀನಿ, ನಿಮ್ಮನ್ನೆಲ್ಲ ಬಿಸ್ನೆಸ್ ಕ್ಲಾಸಲ್ಲಿ ಕೂರಿಸ್ತೀನಿ, ಯಾರಿಗೆ ಓಟ್ ಹಾಕ್ತೀರಾ ಅಂದರೆ ಎಲ್ಲ ಇವ್ರಿಗೆ ಹಾಕ್ಬಿಟ್ರು, ಬಿಸ್ನೆಸ್ ಕ್ಲಾಸಲ್ಲಿ ಕೂರಿಸ್ಬಿಡ್ತಾರೆ ಅಂತ.
ಬಿಸ್ನೆಸ್ ಕ್ಲಾಸಲ್ಲಿ
ನಾನು ಇಷ್ಟೆಲ್ಲ ಸರ್ಟಿಫಿಕೇಟ್ ತೋರಿಸ್ತೀನಿ, ನನಗೆ ಎಕ್ಸ್ಪೀರಿಯನ್ಸ್ ಇದೆ ಅಂತ.
ಪ್ಲೇನ್ ಹಾರ್ಸೋಕ್ಕೆ.
ಇವ್ರದ್ದು ಎಕ್ಸ್ಪೀರಿಯನ್ಸೇ ಕೇಳಿಲ್ಲ, ಬಿಸ್ನೆಸ್ ಕ್ಲಾಸ್ ಕರ್ಕೊಂಡು ಹೋಗ್ತಾನೆ ಇವನು ಅಂತ ತಗೊಂಡೋಗಿ ಕೆಳಗೆ ಹಾಕ್ಬಿಟ್ಟ ಫ್ಲೈಟ್ನ.
ನಾವು ಹೇಳ್ತಾ ಇರೋದು.
ಈ ಆಶ್ವಾಸನೆಗಳಿದೆಯಲ್ಲ ಸರ್, ಸರ್ ಒಂದು ನಿಮಿಷ ಹೇಳ್ತೀನಿ ಕೇಳಿ. ಫಸ್ಟ್ ಆಫ್ ಆಲ್ ನಾನು ಆಶ್ವಾಸನೆ ಕೊಡ್ಬೇಕು ನನಗೆ ಅನ್ಸಿತ್ತು ಸರ್. ಫಸ್ಟ್ ಆಫ್ ಆಲ್ ಹಾನೆಸ್ಟಾಗಿ ನಾನು ಕೊಡಬೇಕು.
ಹೌದು ಹೌದು
ಫಸ್ಟ್ ಆಫ್ ಆಲ್ ನಮ್ಮ ಬಡ್ಜೆಟ್ ಏನಿದೆ, ಏನು ಸರ್ ಡೆಫಿಸಿಟ್ ಎಷ್ಟಿದೆ, ಈ ಬಡ್ಜೆಟ್ನ ಡಿವೈಡ್ ಮಾಡಿದ್ರೆ ಏನು ಸಮಸ್ಯೆಗಳಿದೆ, ಇದಕ್ಕೆ ಎಷ್ಟು ಅಲೋಕೇಟ್ ಮಾಡ್ಬೋದು ನಾನು, ಗೊತ್ತಾಗಲ್ವಾ ಸರ್?
ಹೌದು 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 ಹೌದು.
ನನಗೆ ಗೊತ್ತಾಗಲ್ಲ ಸರ್. ನೀವೆಲ್ಲ 4-4 ವರ್ಷ, 50 ವರ್ಷ, 20 ವರ್ಷ, 8 ವರ್ಷ ರಾಜ್ಯ ಆಳಿರೋರು, ನಿಮಗೆಲ್ಲ ಗೊತ್ತಿದೆ.
ಕ್ಲೀನಾಗಿ ಅಲೋಕೇಟ್ ಮಾಡ್ಬೋದಲ್ಲ ಸರ್. ನೆಕ್ಸ್ಟ್ ಬಡ್ಜೆಟ್ ಇಷ್ಟನ್ನು ನಾವು 40,000 ಕೋಟಿನ ಎಜುಕೇಷನ್ ಇದು ಹೆಲ್ತ್ಗೆ ಇಡ್ತೀವಿ, ಈ ಹಾಸ್ಪಿಟ್ಲ್ ಈ ಥರ ಬರುತ್ತೆ ಸರ್. ಪಿಕ್ಚರ್ ಮಾಡಿ ಏನೋ ಇವಾಗ ನಾವೆಲ್ಲ ಒಂದು ಮನೆ ಕಟ್ಟಬೇಕಂದ್ರೆ 3D
3D ಮಾಡಿಕೊಡ್ತೀವಿ.
sketch ಹಾಕಿ.
ಮಾಡಿಕೊಟ್ಬಿಟ್ಟು ಸ್ಕೆಚ್ ಹಾಕಿ ತೋರಿಸ್ಬಿಡ್ಬೋದು ನೀವು.
ಹಾಂ, ಹೌದು, ಅದು ಮಾಡ್ತಾ ಇಲ್ಲ ಅಂದ್ರೆ ಹೇಳ್ತಾ ಇರೋದು ಅದೇ.
ಅಲ್ಲಲ್ಲ, ದಯವಿಟ್ಟು ಇನ್ಮೇಲೆ ಆಮೇಲೆ ಅದಕ್ಕೆ ಬಡ್ಜೆಟ್ ಎಷ್ಟು, ಬಾಳಿಕೆ ಎಷ್ಟು ಬರುತ್ತೆ ಎಲ್ಲ ಮಾಡ್ಬೋದಲ್ವಾ ಸರ್?
ಇದೆ ಎಲ್ಲ ಮಾಡಿದ್ದಾರೆ ಸರ್, ಅದನ್ನು ಮಾಡಿದ್ದಾರೆ, ಮಾಡ್ಬೋದು ಸರ್, ಅದನ್ನು ಮಾಡ್ಬೋದಲ್ಲ,
ಮಾಡ್ಬೋದಲ್ವಾ ಸರ್? ಸರ್ ಇವತ್ತವರೆಗೂ ಬಡ್ಜೆಟ್ ಒಂದು PPT presentation ಮಾಡಿದಾರಾ ಸರ್ ಯಾರು?
ಯಾರು ಮಾಡಿಲ್ಲ ಈಗ.
ಯಾಕೆ ಮಾಡಿಲ್ಲ ನಾನು ಕೇಳ್ತಾ ಇರೋದು ಕೇಳಿ ಸರ್. ನನ್ನ ಪ್ರಕಾರ ವಿಧಾನಸೌಧದಲ್ಲಿ ಒಂದು ದೊಡ್ಡ LED screen ಹಾಕ್ಬಿಟ್ಟು ಲಾಸ್ಟ್ ಇಯರ್ ಬಡ್ಜೆಟ್ಟು 30,000 ಕೋಟಿ ಎಜುಕೇಷನ್ಗಾಗಿದೆ ನೋಡಿ, ಈ ಸ್ಕೂಲ್ ಹಿಂಗಾಗಿದೆ ನೋಡಿ, ಈ ಟಾಯ್ಲೆಟ್ ಹಿಂಗಾಗಿದೆ ನೋಡಿ, ಇದು ಹಿಂಗಾಗಿದೆ, ಈ ರೋಡ್ಗಳು ಇಷ್ಟಾಗಿದೆ, ಇಷ್ಟು ಖರ್ಚಾಗಿದೆ, ಇಷ್ಟಾಗಿದೆ, ಇಷ್ಟಾಗಿದೆ, ನೆಕ್ಸ್ಟ್ ಬಡ್ಜೆಟ್ ನಮ್ಮ ಕಲ್ಪನೆ ಈ ಥರ ಇದೆ, ಈ ಥರ ಇದೆ, ಮಾಡ್ಬೋದಲ್ವಾ ಸರ್?
ಹ್ಞೂ ಎಲ್ಲಿ ಮಾಡ್ಬೋದು, ಅದು 100% ಮಾಡ್ಬೋದು. ಅದನ್ನು ಯಾರು ಕೇಳ್ತಾ
ಯಾಕೆ ಮಾಡ್ತಾ ಇಲ್ಲ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಲ್ಲ. ಅದೇ ಜನಗಳು ಅವರ ಟೆನ್ಷನ್ ಹೋಗ್ತಾ ಇದ್ದಾರೆ, ಅವರ ಇದ್ರಲ್ಲಿ ಹೋಗ್ತಿದ್ದಾರೆ, ಕಮಿಟ್ಮೆಂಟಿಂದ ಹೋಗ್ತಿದ್ದಾರೆ.
ನಾನು ಕೇಳ್ತಾ ಇದ್ದೀನಿ ಸರ್. ಸರ್ ನಾನೊಬ್ಬ ಪ್ರಜೆಯಾಗಿ ಕೇಳ್ತಾ ಇದ್ದೀನಿ, ಯಾಕೆ
ಅವ್ರು
ಅದು
ಮಾಡಬಾರ್ದು
UPENDRA ಅವ್ರು ಕೇಳ್ತಾನೂ ಇದ್ದಾರೆ, ಹೇಳ್ತಾನೂ ಇದ್ದಾರೆ.
ಬದಲಾಗಬೇಕು. ಸ್ವಲ್ಪ ಜನ ಕೇಳ್ತಾರೆ, ಎಲ್ಲ ಕೇಳುವಾಗಬೇಕು ಅಂದ್ರೆ ನಮಗೆ ಅಲ್ಟಿಮೇಟ್ಲಿ ಎಜುಕೇಷನ್, ಆರೋಗ್ಯ ಫ್ರೀಯಾಗಿ ಸಿಕ್ಕಿದ್ರೆ ಅವಾಗ ನಾವು ಫ್ರೀ ಆಗ್ತೀವಿ, ಜನ ಫ್ರೀ ಆಗ್ತಾರೆ. ಅವಾಗ
ಆ ಬದಲಾವಣೆಯ ಬಗ್ಗೆನೇ ಮಾತಾಡ್ತಿರೋದು ಅವರು.
ಅದು ಅವಾಗ
UPENDRA ಅವ್ರು ಹೇಳಿದಂಥ ಒಂದು ಮಾತು ನನಗೆ ನಿಜ, ಯಾವ ಪಕ್ಷ ಯಾವ ಸರ್ಕಾರ ಏನನ್ನೂ ಫ್ರೀಯಾಗಿ ಕೊಡೋದಿಲ್ಲ ಸರ್,
ಆಹಾ, ಈಗ ಗೊತ್ತಾಯ್ತು.
ಕೊಡ್ತೀನಿ ಅಂತ ಹೇಳ್ತಿದಾರಲ್ಲ ಸರ್, ಈಗ ಹೇಳ್ತಿದಾರಲ್ಲ, ಹೇಳಿದ್ದನ್ನ ಮಾಡಿದಾರಲ್ಲ, ಅದನ್ನ ನೀವು ತಗೊಂಡು ನೋಡಿ.
ಏನನ್ನೂ ಫ್ರೀಯಾಗಿ ಕೊಡೋದಿಲ್ಲ ಸರ್.
ಈಗ 26,000 ಕೋಟಿ ಮನ್ನಾ ಮಾಡಿದಾರಲ್ಲ, 14 ತಿಂಗಳಲ್ಲಿ ಮಾಡಿದಾರಲ್ಲ, ಅದು ಮಾಡ್ತೀನಿ 5 ವರ್ಷದಲ್ಲಿ ಎಲ್ಲ ಪಂಚಾಯತಿ ಲೆವೆಲ್ ಮಾಡ್ತಿದ್ದೀನಿ ಅಂತಿದ್ದಾರೆ.
ಸರ್, ನಾನು ಹೇಳೋದು ಅರ್ಥ ಆಗ್ತಿಲ್ಲ. ಇನ್ನೆಲ್ಲೋ ತೆಗೆದು ಮತ್ತೆಲ್ಲೋ ಕೊಡಬೇಕಾಗತ್ತೆ.
ಅದೇನು ಒಟ್ಟು ನಮಗೆ ಅದೆರಡು ಫ್ರೀ ಸಿಕ್ಕಿದ್ರೆ ನಾವು ಫ್ರೀ ಆಗ್ತೀವಿ, ನಾವು
ಹಾಂ,
ಸರ್? ಒಂದೇ ಒಂದು ಹೇಳ್ತೀನಿ ಸರ್,
ಸ್ವಲ್ಪ ಯೋಚನೆ ಬೇರೆ
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಸರ್ ಒಂದೇ ಒಂದು ಕೇಳ್ತೀನಿ ಸರ್ ನಿಮ್ಮನ್ನು, ಓಕೆನಾ? ಇಷ್ಟೆಲ್ಲ ಮಾಡ್ತಿರಲ್ಲ ಸರ್, ಎಲೆಕ್ಷನ್ಗೆ ಇದೆಲ್ಲ ಏನೋ ಪ್ರಚಾರಕ್ಕೆ ಹಣ ಖರ್ಚಾಗುತ್ತಲ್ವ ಸರ್?
ಹೌದು ಸರ್.
ಆಗುತ್ತಲ್ವ ಸರ್? ಎಲ್ಲಿಂದ ಬರ್ತಿದೆ ಸರ್ ಅದು?
ಹಣ
ಅಂತ ಬಂದಿದ್ದಾನೆ.
ಎಲ್ಲಿಂದ ಬರುತ್ತೆ ಅಂದ್ರೆ ಅದು ಅವ್ರ ಜನಗಳಿಂದ ಇರ್ತದೆ, ಲೀಡರ್ಸ್ಗಳಿಂದ ಬರುತ್ತೆ, ಅವ್ರ ಹತ್ರ ಇರ್ತದೆ.
ಸರ್ ಒಂದು ನಿಮಿಷ, ನಾನೊಬ್ಬ ಕಾರ್ಯಕರ್ತ, ನನಗೊಂದು ಸೀಟ್ ಕೊಟ್ರಿ,
ಮೈಕ್ ಸರಿಯಾಗಿ ಹಿಡ್ಕೊಳ್ಳಿ, ಮೈಕ್ ಸರಿ.
ಓಕೆ,
ನನಗೊಂದು ಟಿಕೆಟ್ ಕೊಟ್ರಿ, ನಾನು ಖರ್ಚು ಮಾಡಬೇಕಲ್ಲ ಸರ್?
ಹೌದು
ಎಷ್ಟು ಖರ್ಚು ಮಾಡ್ಬೋದು ಸರ್? ಹಾನೆಸ್ಟಾಗಿ ಮಾತಾಡೋಣ.
ಹೌದು ಹೌದು, ಆನೆಸ್ಟ್ ಅದು
ಒಂದು MLA ಎಲೆಕ್ಷನ್ಗೆ ಎಷ್ಟು ಖರ್ಚಾಗುತ್ತೆ ಸರ್ ಇವಾಗ?
10 ರಿಂದ 20
ಎಷ್ಟು? 10 ಅಂದಂಗಿತ್ತು ಯಾರು?
ನಾವು ಕೆಲವು ಆಗುತ್ತೆ ಅಂದ್ಕೊಂಡ್ವಿ,
ಬೆಂಗಳೂರು ಸುತ್ತ ಕಡೆ ಗ್ರಾಮ ಪಂಚಾಯತಿ ಖರ್ಚು ಮಾಡ್ತಾರೆ ರೀ ಸ್ವಾಮಿ, 10 ಕೋಟಿ ಅಂತ.
ಅಲ್ಲ ನೋಡಿ ನೋಡಿ ಒಂದು ನಿಮಿಷ ನೋಡಿ ನೋಡಿ, 50 ಕ್ರೋರ್ಸ್ ಖರ್ಚು ಮಾಡಿ,
ಕ್ರೋಸ್ ಮಾಡ್ತೀವಿ.
ಹೌದು,
50 ಕ್ರೋರ್ಸ್ ಖರ್ಚು ಮಾಡಿ ಸಂಬಳ ಎಷ್ಟು ಸರ್ MLAಗೆ?
1 ಲಕ್ಷ.
2 ಲಕ್ಷ, 2.25 ಲಕ್ಷ ಏನೋ ಬಿಡಿ. ಹಾಂ, 3 ಲಕ್ಷ ಬರೋ 4 ಲಕ್ಷ ಸರ್. 3 ಲಕ್ಷ ರೂಪಾಯಿ ಜಾಬ್ಗೆ 50 ಕೋಟಿ ಸರ್. 50 ಕೋಟಿ ಬ್ಯಾಂಕಲ್ಲಿ ಇಟ್ಟರೆ ಒಂದು 15 ಲಕ್ಷ ಬಂದ್ಬಿಡುತ್ತೆ ಸರ್ ತಿಂಗಳಿಗೆ.
ಅದನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದೆ ಅಂತ ಹೇಳ್ತಿದ್ರಲ್ಲ, ಅದೇ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅದನ್ನ. ಜನ ಚೇಂಜ್ ಆಗಬೇಕು, ರಾಜಕಾರಣಿಗಳು, ಜನನೇ ನಾವೇ ಮಾಡಿರೋದು ಅದನ್ನ.
ಯಾರು ಮಾಡ್ಕೊಂಡಿರೋದು? ಯಾರು? ನೀವು ಯಾರು?
ಅದು
ಹಾಂ, ಈಗ ಯಾರು ಚೇಂಜ್ ಆಗಬೇಕಾಗಿರೋದು?
ನಾವೇ ಅದನ್ನ ಹೇಳ್ತಾ ಇರೋದಕ್ಕೇ
ಉತ್ತರ
ಈಗ ಯಾರು ಬದಲಾವಣೆ ಆಗಬೇಕಾಗಿರೋದು ಅಲ್ವಾ ಸರ್?
ನಾವು ಅದನ್ನ ಹೇಳ್ತಾ ಇರೋದು. ನೋಡಿ, ಏನು ಕೊಡ್ತಿದ್ದಾರೆ ನೋಡಿ ಚೇಂಜ್ ಆಗೋಣ.
ಸರ್ ನನಗೆ ನಿಮ್ಮ ಪಕ್ಷದಲ್ಲಿ ಚಾನ್ಸ್ ಕೊಡಲ್ವಾ ಸರ್ ನೀವು?
ನಾವು ಕೊಡ್ತೀವಿ
ಕರೆದ್ರೆ ಸರ್ ನನಗೊಂದು ಕೆಲಸ ಕೊಡಿ ಸರ್ ಅಂದರೆ ಕೊಡ್ತೀರಾ?
ಇಷ್ಟೋ ತನಕ ಕರಿತಾನೆ ಇದಾರೆ ಅವ್ರು ನಿಮಗೆ ಗೊತ್ತಾಗ್ತಿಲ್ಲ ಅದು. JDSಗೆ ಬನ್ನಿ ಅಂತಾನೆ ಕರಿತಿರೋದು.
ಅಲ್ಲ, ನಿಮ್ಮ ಪಕ್ಷದಲ್ಲೂ ಸರ್, ನನಗೆ ಈ ಬದಲಾವಣೆ ಬೇಕಿರೋದ್ರಿಂದ ಕೇಳಿ ಸರ್, ನನಗೆ ಈ ಬದಲಾವಣೆ ಬೇಕಂದ್ರೆ ನಾನು ಕೇಳ್ತಾ ಇದ್ದೀನಿ ಸರ್, ನೀವು ಮಾಡಿ ನಾನು ಬರ್ತೀನಿ.
ಹೌದು ಹೌದು,
ಇಲ್ಲ ನಾನೇ ಮಾಡ್ಕೊಂತೀನಿ ಸರ್ ಒಂದು ದಾರಿಲಿ.
ಅದೇ ತಪ್ಪೇನಿಲ್ಲ ಸರ್, ತಪ್ಪೇನಿಲ್ಲ.
ಇದು ತಪ್ಪಾ? ಅಷ್ಟೇ ಸರ್ ನಾನು ಕೇಳ್ತಾ.
ಅದೇ ಜನ ಬದಲಾಗಬೇಕು.
ಈಗ ಅವ್ರು ನಿಮ್ಮನ್ನು ಪ್ರಜಾಕೀಯಕ್ಕೆ ಕರೆದ್ರು.
ಬರ್ತೀರಾ ಎಲ್ಲರೂ?
ಈ ವರ್ಷ ಅಂತೂ ನಾವು ಸಪೋರ್ಟ್ ಮಾಡೋಣ.
ಬರ್ತೀರಾ ನೀವು ಪ್ರಜಾಕೀಯಕ್ಕೆ ಬರ್ತೀರಾ?
ಮಾಡಿಲ್ಲ ನೋಡೋಣ.
ಓಕೆ, ಎಸ್
ಹೇಳಿದಾರಲ್ಲ, ಅದು ಮಾಡಿಲ್ಲ ಅಂದ್ರೆ ನೋಡೋಣ.
ಯಾರು ಮಾಡೋದು?
ಈಗ JDS ಅವ್ರು ಹೇಳಿದಾರಲ್ವಾ, ಆರೋಗ್ಯ ಮತ್ತು ಪಂಚರತ್ನ ಹೇಳ್ತಿದ್ದಾರೆ. ನಮ್ಗೆ ಎರಡು ಹೇಳ್ತಿದ್ದೀನಿ ಸಾಕಷ್ಟು. ಎಜುಕೇಶನ್, ಹೆಲ್ತ್ ಕೊಟ್ಟರೆ ಸಾಕು ನಮಗೆ. ಬೇರೆ ಹೆಂಗೋ ನಾವು ಫ್ರೀ ಆಗ್ತೀವಿ.
ಮೈಕ್ ಸ್ಟ್ರೇಟ್ ಆಗಿ ಹಿಡ್ಕೊ, ಮೈಕ್
ಕೂತ್ಕೊಳ್ಳಲ್ಲಿ ನಿನ್ ಗೆದ್ರೆ ತಾನೆ.
ಬೇರೆ ಅದನ್ನ ನಾವು ಯೋಚನೆ ಮಾಡಿ ಚೇಂಜ್ ಆಗೋಕ್ಕೆ ಒಂದು ಅವಕಾಶ ಚೆನ್ನಾಗಿದೆ ಅನ್ನೋದು ನಮ್ಮ ಕಾನ್ಸೆಪ್ಟ್.
ಇದೊಂದು ಅವಕಾಶ JDS ಕೊಡ್ತೀವಿ. JDSನವ್ರು ಕೆಲಸ ಮಾಡದೇ ಇದ್ರೆ ಪ್ರಜಾಕೀಯಕ್ಕೆ ಮಾಡೋಣ.
ಕೊಟ್ಟು ಮಾಡೇ ಮಾಡ್ತಾರೆ, ಅದರಲ್ಲೇನೇ ನೋ ಡೌಟ್ ಇಲ್ಲ. ಅದ್ರ ಬಗ್ಗೆ ನಮಗೆ ಗೊತ್ತಿದೆ, ಅದು ಮಾಡ್ತಾರೆ.
ಹೆಂಗ್ ಸರ್ ಡೌಟ್ ಇಲ್ಲ?
ಮಾಡ್ತಾರೆ,
ಅಣ್ಣ ನನ್ನ ಕೈಯಲ್ಲಿ ಆಯ್ತಾ
ಕೊಟ್ಟು ನೋಡಿ ಮಾಡ್ತಾರೆ.
ಗ್ಯಾರಂಟಿ ಏನು? ನನಗೆ ಗ್ಯಾರಂಟಿ ಕೊಡಿ, ನಾನು ಮಾಡ್ತೀನಿ.
ಹೋಗೋಣ, ಗ್ಯಾರಂಟಿ ಕೊಡ್ತಾರೆ, ಮಾಡೇ ಮಾಡ್ತಾರೆ.
ಯಾವ ತರ?
ಫುಲ್ 120 ಸೀಟ್ ಬರ್ಬೇಕು ಸರ್. 120 ಸೀಟ್ ಬಂದ್ರೆ ಮಾಡೇ
ಸಂತೋಷ ಸರ್, ಸಂತೋಷ. ನೋಡಿ, ನಮ್ಮ ಪ್ರಾದೇಶಿಕ ಪಕ್ಷ ಬಂದ್ರೆ ಸಂತೋಷ, ಬಟ್ ಗ್ಯಾರಂಟಿ ಏನು ಅಂತ ಕೇಳಿ, ನಾನು ಹೇಳ್ತೀನಿ ಕೇಳಿ.
ತುಂಬಾ ಚೇಂಜಸ್ ಆಗುತ್ತೆ ಸರ್.
ನೀವೆಲ್ಲ ಈ ಆಶ್ವಾಸನೆ ಕೊಡ್ತೀರಲ್ಲ, ನಾನು ಇನ್ನೊಂದು ರಿಕ್ವೆಸ್ಟ್ ಮಾಡ್ತೀನಿ. ನೀವೆಲ್ಲ ಈ ಆಶ್ವಾಸನೆ ತೊಗೊಂಡು ಕೋರ್ಟಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು.
ಇದು ಆಕ್ಚುಲಿ ಚೆನ್ನಾಗಿ
ಕೇಳಿ, ಒಂದು ನಿಮಿಷ ನಾನು ಹೇಳ್ತೀನಿ. 2 ವರ್ಷದಲ್ಲಿ ಇದು ಮಾಡಲಿಲ್ಲ ಅಂದ್ರೆ ನಮ್ಮನ್ನ ಕೆಳಗೆ ಇಳಿಸಿ ಅಂತ ನೀವು ಕೋರ್ಟಲ್ಲಿ ಹಾಕ್ಬೇಕು ಸರ್.
ಅದು ಹೇಳಿದಾರಲ್ಲ ಸರ್, 5 ವರ್ಷದಲ್ಲಿ ಇದು ಮಾಡಿಲ್ಲ ಅಂದ್ರೆ
5 ವರ್ಷ ಅಲ್ಲ ಸರ್, 2 ವರ್ಷದಲ್ಲಿ ಮಾಡ್ಬೇಕು ನೀವು, 1 ವರ್ಷದಲ್ಲಿ ಮಾಡ್ಬೇಕು ನೀವು. ಮಾಡಲಿಲ್ಲ ನಮ್ಮನ್ನ ಕೆಳಗೆ ಇಳಿಸಿ ಅಂತ ಇದಾರ ಬರ್ಬೇಕು ಸರ್. ಅಲ್ಲಿವರೆಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ ಜನಗಳನ್ನ, ಯಾವ ಪ್ರಣಾಳಿಕೆ ನಂಬೇಡಿ. ಕರೆಕ್ಟಾ ಸರ್? ತಪ್ಪಾ ಸರ್?
ಇಲ್ಲ, ಈಗ ಸಾಲ ಮನ್ನಾ ಅಂದ್ರೆ ಸಾಲ ಮನ್ನಾ
ಸರ್ ಇಲ್ಲ ಸರ್, ಇಲ್ಲ ಸರ್, ನಾನು ಹೇಳಿದ್ದಕ್ಕೆ ಆನ್ಸರ್ ಮಾಡಿ ಸರ್.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್, ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.